Hello, good morning. ಮುಂಜಾನೆ 7 ಗಂಟೆಗೆ ಐತಿ ನೋಡ್ರಿ. ಲಾಗನ ಸ್ಟಾರ್ಟ್ ಮಾಡಿ ಬರ್ರಿ, ಲಾಗ್ ಸ್ಟಾರ್ಟ್ ಮಾಡೋಣ್ರಿ. ನೋಡ್ರಿ, ಇನ್ನೂ ನಂದು ಜಳಕ್ಕೆಲ್ಲ ಈಗ ಹಲ್ ತಿಕ್ಕಾಕತ್ತೀನಿ ರೀ ನಾನು. ಮತ್ತು ಈ ಕಡೆ ಏನಂತಾರಲ್ಲ, ಸುಂತ ಕಸ ಹುಡುಗ್ಲತ್ತಾಳ್ರಿ. ಮತ್ತು ನಮ್ಮ ಅಮೃತ ಏನಂತಾರಲ್ಲ, ಇಲ್ಲಿ ಮಕ್ಕೊಂದಾಳ ನೋಡ್ರಿ. ಇನ್ನ ಮಕ್ಕೊಂದಾಳ ನೋಡ್ರಿ, ಇನ್ನ ಎದ್ದಿಲ್ಲ ನೋಡಿ. ಹಂಗ ಅಲ್ಲಿ ಕಿಂಡಿ ಅಂತ ನೋಡಾಕತ್ತಾಳ್ರಿ. ನಮ್ಮ ಪೃಥ್ವಿರಾಜ್ ಎದ್ದಾನ್ರಿ ಈಗ. ನಮ್ಮ ಅಮೃತಾಗ ಒಂದು ಸ್ವಲ್ಪ ಆರಾಮಿಲ್ರಿ, ಮಕ್ಕೊಂದಾಳ ನೋಡ್ರಿ ಇಲ್ಲಿ. ನೋಡ್ರಿ, ನಮ್ಮ ಅಮೃತ ಇನ್ನ ಹಾಸಿಗ್ಯಾಗ ಅದಾಳ್ರಿ. ಒಂದು ಸ್ವಲ್ಪ ಗಲಭಾವ್ ಆಗೈತಿ. ಅಮ್ಮ ಹಾಯ್ ಹೇಳ ನೋಡ್ರಿ. ಈ ಕಡೆ ಕಸ ಹುಡುಗತ್ತಾಳ. ಸೂರ್ಯ ನೋಡ್ರಿ ಎಷ್ಟು ಚಂದ ಕಾಣದ ನೋಡ್ರಿ. ಈ ಕಡೆ ನೋಡ್ರಿ, ಇನ್ನ ಅಲ್ಲಿ ಮುಸುರಿ ಅದಾವ, ಮುಸುರಿ ಇನ್ನ ತಿಕ್ಕಿಲ್ಲ. ಈ ಕಡೆ ನೋಡಿ ಎಲ್ಲಾರು ಹಲ್ ತಿಕ್ಕಾಕತ್ತಾರು. ಇಲ್ಲಿ ನೀರು ಕಾಯತ್ತೈತ್ರಿ. ನಮ್ಮ ಪೃಥ್ವಿರಾಜ್ ನೋಡ್ರಿ ಅಲ್ಲಿ ಇಂತಾನ ಜಳಕ ಮಾಡಲ್ಲಿ ಇಲ್ಲಿ ನೀರು ಕಸಾಕತ್ತೀವ್ರಿ. ನಮ್ಮ ಪೃಥ್ವಿರಾಜ್ ನೋಡ್ರಿ ಬಂದು ನೋಡ್ರಿ. ನಮ್ಮ ರಾಜ ನೋಡ್ರಿ ಅಲ್ಲಿ ಕೂತಾನು. ಬಿಟ್ಟಿವಿ ಅಂದ್ರೆ ಬರೀ ಕಡಿಲಾಕ ಹೋಗ್ತದ್ರಿ ಎಲ್ಲ ಕಡೆ. ಅದಕ್ಕಾಗ ಕಟ್ಟೆ ಬಿಡ್ತೀವಿ ನಾವು, ಅದನ್ನ ಬಿಡಂಗಿಲ್ಲ. ನೋಡ್ರಿ ಎಲ್ಲ ಕಡೆ ಹೆಂಗೈತೆ ನೋಡ್ರಿ ಕಡೆ. ಬಿಸಿಲಂತೂ ಎಲ್ಲ ಕಡೆ ಸ್ಟಾರ್ಟ್ ಆಗೈತ್ರಿ ಈಗ. ಇದೇನೈತಿಲ್ಲ ನಮ್ಮ ಮನೆ ನೋಡ್ರಿ ಅದು. ಮನೆ ಮುಂದ್ಗಡೆ ಏನೈತಿಲ್ಲ, ಇದು ಸ್ವಲ್ಪ ಅಂಗಳ ಐತ್ರಿ ಮುಂದ್ಗಡೆ, ಮತ್ತು ನೀರಿನ ಹೊಂಡ ಐತಿ. ಇಲ್ಲಿ ಆಡದ ನೋಡ್ರಿ. ಸ್ವಲ್ಪ ಅಲ್ಲಿ ಉಳ್ಳಾಗಡ್ಡಿ ಹೆಚ್ಚಿದೇವ್ರಿ. ಇಲ್ಲಿ ಒಂದು ಸ್ವಲ್ಪ ಆಡಿಗೆ ಮೇವು ಹಾಕಿವಿ ನೋಡ್ರಿ. ಇಲ್ಲಿ ಬಾರಿ ಗಿಡ ಐತ್ರಿ. ಮತ್ತು ಮಾವಿನ ಗಿಡ ನೋಡ್ರಿ. ಮಾವಿನ ಗಿಡ ನೋಡ್ರಿ ಎಷ್ಟು ಹೂ ಬಿಟ್ಟೈತಿ ನೋಡ್ರಿ.
ನೋಡು ಮಾವಿನಕಾಯಿ ಎಷ್ಟು ಸಣ್ಣ ಕಾಯಿ ಆಗತ್ತ ನೋಡ್ರಿ ಅಲ್ಲಿ. ನಾನು ಇನ್ನೂ ಜಳಕ ಮಾಡಿಲ್ರಿ, ಈಗ ಹಲ್ ತಿಕ್ಕೋದು ಆಯ್ತು ರೀ, ಈಗ ಜಳಕ ಮಾಡ್ತೀನಿ ನಾನು. ಏನು ನೀವು ಮಾಡ್ತೀರಿ ಜಳಕ? ಮಾಡ್ರಿ ಪಟ್ನಿ, ನಾನು ಜಳಕ ಮಾಡ್ತೇನೆ ಅಂತ. ಬರ್ರಿ ಗಿಂದ ಕಾದ ಬರ್ರಿ. ನಮಗೂ ಇವತ್ತೇನಂತ್ರಲ್ಲ ಹೇಳಕ್ಕೆ ಮುಂಜಾನೆ ಒಂದು ಸ್ವಲ್ಪ ತಡ ಆಯ್ತು ರೀ ಭಾಳ. ನಮ್ಮ ಮುಸುರು ತಿಕ್ಕಾಕತ್ತಾಳ್ರಿ. ಮುಸುರು ತಿಕ್ಕಿದ ಮೇಲೆ ಜಳಕ ನೋಡ್ರಿ ಎಲ್ಲಾರ್ದು. ಈಗ ಪೃಥ್ವಿರಾಜ್ ಒಬ್ಬ ಜಳಕ ಮಾಡಾಕತ್ತಾನ, ಏನ ಆಶೀಶ್ ಇಲ್ಲ, ನಾನು ಇಲ್ರಿ. ನಾನು ಜಳಕ ಮಾಡಬೇಕು. ಜಳಕ ಮಾಡಿ ಪೂಜೆ ಪುನಸ್ಕಾರ ಮುಗಿಸ್ಕೊಂಡು ಇವತ್ತು ಏನೈತಿರ್ಲೆ ಮಹಾಶಿವರಾತ್ರಿ ಏಕಾದಶಿ ಐತ್ರಿ, ಉಪವಾಸ ಯಾರ್ಯಾರು ಮಾಡ್ತಾರೋ ಮನ್ಯಾಗ ನೋಡ್ಬೇಕ್ರಿ. ನಮ್ಮ ಪೃಥ್ವಿರಾಜ ಇಲ್ಲ ದೇವರ ಪೂಜೆ ಮಾಡಾಕತ್ತಾನ. ಇವತ್ತು ವಿಶೇಷವಾದ ದಿನ ರೀ, ಶಿವರಾತ್ರಿಯ ಉಪವಾಸ ಇವತ್ತಿರ್ತಾರೆ ಎಲ್ಲರೂ ಮನೆಯಲ್ಲಿ. ಇಲ್ಲಿ ನೋಡ್ರಿ ನೀರು ಬಿಟ್ಟಿವಿ ದ್ರಾಕ್ಷಿಗೆ, ನೀರು ಬಿಡಾಕತ್ತಾನ ನೋಡ್ರಿ. ನೀರು ಬಿಡಾಕತ್ತಾರೆ ದ್ರಾಕ್ಷಿಗೆ, ನೀರು ಬಿಟ್ಟನು. ಯಾಕಂದ್ರೆ ದ್ರಾಕ್ಷಿಗೆ ನೀರು ಇಳಿಯಾಕತೈತ್ರಿ ಈಗ, ಅದಕ್ಕಾಗಿ ನೀರು ಬಿಟ್ಟೈತೆ ನೋಡ್ರಿ. ಇವತ್ತು ಔಷಧ ಒಂದು ಹೊಡಿಬೇಕ್ರಿ. ನೋಡ್ರಿ ಇಲ್ಲಿ ಗ್ಯಾಸನ ತೊಳ್ಯಾಕತ್ತಾಳು. ಸ್ವಲ್ಪ ಗ್ಯಾಸ ಭಾಳ ಹೊಲಸಾಗಿತ್ತಲ್ರಿ, ಗ್ಯಾಸ್ ತೊಳ್ಯಾಕತ್ತಾಳ ನೋಡ್ರಿ. ಮತ್ತು ಈ ಕಡೆ ಏನೈತಿರ್ಲೆ ಒಲೆ ಐತ್ರಿ, ಒಲೆ ಕೂಡ ಇವತ್ತು ಒಂದು ಸ್ವಲ್ಪ ಸ್ವಚ್ಛ ಮಾಡ್ಕೋಬೇಕು. ಸ್ವಚ್ಛ ಮಾಡ್ಕೊಂಡು ಏನೈತಿರ್ಲೆ ಪೂಜೆ ಮಾಡ್ಕೊಂಡ ಏನು ಮಾಡೋದಿದ್ರು ಅಡುಗೆ ಮಾಡೋದಿದ್ರು ಪೂಜೆ ಮಾಡ್ಕೊಂಡು ಅಡುಗೆ ಮಾಡ್ಬೇಕ್ರಿ. ನೋಡಿ ಏನು ಮಾಡಾಕತ್ತಾಳಪ್ಪ ಅಂದ್ರೆ ಇವತ್ತು ಮುಂಜಾನೆ ನಾಷ್ಟ ಮಾಡಾಕತ್ತಾಳ್ರಿ. ಅವಲಕ್ಕಿ ಸುಸಲಾಲ
ಅವಲಕ್ಕಿ ಅವಲಕ್ಕಿ ಹೊಸತು.
ಅವಲಕ್ಕಿ ಮಾಡಾಕತ್ತಾಳ್ರಿ ನಾಷ್ಟ. ಇಲ್ಲಿ ನೋಡ್ರಿ ಅವಲಕ್ಕಿ ತೊಗೊಂಡಾಳ, ಸ್ವಲ್ಪ ತೊಳೆದಿಟ್ಟಾಳ್ರಿ ಇಲ್ಲಿ. ಅದಕ್ಕೆ ಬೇಕಾದಂಥ ಮಸಾಲೆಗಳು ಎಲ್ಲ ತೊಗೊಂಡಾಳ್ರಿ. ಎಣ್ಣೆ ಕೂಡ ಹಾಕ್ಯಾಳ ನೋಡ್ರಿ ಅಲ್ಲಿ. ಪೋಡ್ನಿ ಕೊಟ್ಟ ಅವಲಕ್ಕಿ ಮಾಡತ್ತಾಳ್ರಿ. ಎಲ್ಲರೂ ಅವಲಕ್ಕಿ ತಿಂದ ನಾಷ್ಟ ಮಾಡಿ ತೋಟಕ್ಕೆ ಹೋಗ್ಬೇಕೈತ್ರಿ. ತೋಟದಾಗ ಒಂದು ಸ್ವಲ್ಪ ಕೆಲಸ ಐತಿ, ಕೆಲಸ ಮಾಡ್ಬೇಕೈತಿ.
ಅವಲಕ್ಕಿ ಮಾಡಕ್ಕೆ ನೋಡ್ರಿ, ಸಾಸ್ಮಿ ಹಾಕ್ಯಾಳ, ಸಾಸ್ಮಿ ಮತ್ತು ಜೀರಿಗೆ.
ಬಳಕೆ ಮಲ್ಕಾರ್ಜುನ.
ಜೀರಿಗೆ ಹಾಕಿದಳು ನೋಡ್ರಿ,
ಚಮಚ ಕೊಟ್ರಲ್ಲ.
ಜೀರಿಗೆ ಹಾಕಿಳು. ಕೊತ್ತಂಬರಿ ಎಲ್ಲ ಕರಿಬೇವು ಹಾಕಿಳ್ರಿ. ಮೆಣಸಿನ್ಕಾಯಿ ಒಂದು ಸ್ವಲ್ಪ ಹಾಕ್ಯಾಳ್ರಿ. ಸ್ವಲ್ಪ ಏನೈತ್ರಲ್ಲ ಶೇಂಗಾದ ಕಾಳು ಹಾಕ್ಯಾಳ ನೋಡ್ರಿ. ಸ್ವಲ್ಪ ಶೇಂಗಾದ ಕಾಳು ಹಾಕಿ ಒಂದು ಸ್ವಲ್ಪ ಏನೈತ್ರಲ್ಲ ಅರ್ಶಿನ ಪುಡಿ ಆಟ ಹಾಕೋಬೇಕ್ರಿ. ಸ್ವಲ್ಪ ರುಚಿಗೆ ತಕ್ಕಟ್ಟ ಉಪ್ಪನ್ನು ಹಾಕಾಕತ್ತಾಳ್ರಿ. ಸ್ವಲ್ಪ ಏನೈತಲ್ಲ ಅರ್ಶಿನ ಪುಡಿ ಹಾಕಾಕತ್ತೀವಿ ನೋಡ್ರಿ. ಇನ್ನು ಅರ್ಶಿನ ಪುಡಿ ಹಾಕಿ ಒಂದು ಸ್ವಲ್ಪ ತಿರುಗಾಡಿ ಅವಲಕ್ಕಿನ ಹಾಕೋದ್ರಿ. ಇದು ಈ ಅವಲಕ್ಕಿ ಹಾಕೋದು ನೋಡ್ರಿ. ಸ್ವಲ್ಪ ನೆನೆಸಿಟ್ಟಿವಲ್ರಿ ಅವಲಕ್ಕಿ, ನೀರಾಗ ನೆನೆಸಿಟ್ಟಿವು. ನೆನೆಸಿಟ್ಟಿದ ಅವಲಕ್ಕಿನ ಈಗ ಹಾಕಾಕತ್ತೀವಿ ನೋಡ್ರಿ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣ ಬರ್ರಿ. ಅವಲಕ್ಕಿ ನಾಷ್ಟ ಮಾಡಾಕತ್ತೀವ್ರಿ ನಾವು, ನಾಷ್ಟ ಮಾಡೋಣ ಬರ್ರಿ. ಈ ಕಡೆ ಏನೈತಿಲ್ಲ ಚಾ ಕುದಿಯಾದತ್ರಿ. ಚಾ ಕೂಡ ಕುದ್ಮೇಲೆ ನಾಷ್ಟ ಮಾಡಿ ಚಾ ಕುಡಿಬೇಕ್ರಿ. ಬರ್ರಿ ಚಾ ಮತ್ತು ನಾಷ್ಟ ಮಾಡೋಣ ಬರ್ರಿ ಎಲ್ಲರೂ. ನೋಡ್ರಿ, ನನಗೆ ಕರಿಲಾರ್ದನ್ನ ನಾಷ್ಟ ಮಾಡಾಕತ್ತಾಳ ಈಕಿ.
ಬರ್ರಿ ಬರ್ರಿ.
ನೋಡ್ರಿ, ಚಾ ಕೂಡ ಕುದೀತ್ರಿ ಈಗ. ಬರ್ರಿ ನೀವು ಕೂಡ ಚಾ ಕುಡಿ ಬರ್ರಿ.